ನಮಸ್ಕಾರ ಡಿಯರ್ ವ್ಯೂವರ್ಸ್.
ಹಣ ಬಂದ, ಹಣ ಬಂದ, ಹಣ ಬಂದ.
ಬೆಳಗ್ಗೆನೆ ಎದ್ದು ನಮ್ಮ ಗಾಡಿನ ಸ್ಟಾರ್ಟ್ ಮಾಡ್ಕೊಂಡು ನಮ್ಮ ಹೊಲ್ತಕ್ ಹೋಗಿ ಅಂತ ಹೋಗ್ತಾ ಇದ್ದೆ. ಹೋಗ್ತಾ ಹೋಗ್ತಾ ಹೂವ ಕೊಯ್ಯಕ್ ಬಂದಿರೋ ಆಳುಗಳನ್ನ ಪಿಕಪ್ ಮಾಡ್ಕೊಂಡು ಹೋಗ್ಬೇಕು. ಸೊ ಬೆಳಬೆಳಗ್ಗೆ ವೆದರ್ ಅಂತೂ ಹೆವಿ ಚಳಿ. ಗಾಡಿ ಓಡಿಸ್ಬೇಕಾದ್ರೆ ಗಡ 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 ನಡ್ಕೊಂಡು ಅಂತೂ ಇಂತೂ ಗಾಡಿನ ಸ್ಟಾರ್ಟ್ ಮಾಡ್ಕೊಂಡು ಹೊಲದ ಕಡೆ ಹೊಂಟೆ. ಹೋಯ್ತಾ ಇರೋ ರೋಡಲ್ಲಿ ಫುಲ್ಲು ಮಂಜು, ಚಳಿ, ಬಿಸಿಲು ಅಂತೂ ಇರಲಿಲ್ಲ. ಫುಲ್ ಚಳಿ ಹೊಡಿತಾ ಇತ್ತು. ಚಳಿಲೇ ನಡ್ಕೊಂಡು ಅಂತೂ ಇಂತೂ ಹೂವು ಕೊಯ್ಯೋಣ ಅಂತ ಹೊಲದ ಹತ್ರ ಹೋಗ್ತಾ ಇದ್ದೆ. ಸೊ ಹೋಗೋ ದಾರಿಲಿ ನಮ್ಮ ಆಳುಗಳು ಬರ್ತಾರೆ, ಅವ್ರನ್ನ ಕರ್ಕೊಂಡು ಹೊಲದ ಹತ್ರ ಹೋಗ್ಬೇಕು. ಬನ್ನಿ, ಹೊಲದ ಹತ್ರ ಹೋಗ್ತಾ ಹೋಗ್ತಾ ಸಿಗೋಣ. ಸೊ ಅಂತೂ ಇಂತೂ ಹೊಲದ ಹತ್ರ ಆಳುಗಳನ್ನ ಕರ್ಕೊಂಡ್ ಬಂದೆ. ನೋಡಿ, ಇದೇ ನಮ್ಮ ಹೂವು ತೋಟ. ಈಗ ಇಲ್ಲಿರೋ ಹೂವನ್ನೆಲ್ಲ ಕುಯ್ಬೇಕು. ಕುಯ್ದ್ಬಿಟ್ಟು ಇದನ್ನ ದಿನ ಕಟ್ಸಿ ಮಾರ್ಕೆಟ್ಗೆ ಹತ್ರ ಹೋಗ್ಬೇಕು. ಸೊ ಅಂತೂ ಇಂತೂ ಒಂದು ಬ್ಯಾಗ್ ಹೂವು ಕುಯ್ದು, ಕುಯ್ದಿರೋ ಹೂವನ XL 100ಲ್ಲಿ ತಗೊಂಡು ಹೂವು ಕಟ್ಟೋಕ್ಕೆ ಹಾಕೋರ ಹತ್ರ ಹೋಗ್ತಾ ಇದ್ದೀನಿ. ಬನ್ನಿ, ಹೂವು ಕಟ್ಟೋರ ಹತ್ರ ಹಾಕ್ಬಿಟ್ಟು ಹೋಗಿ ಸಿಗೋಣ. ಹೂವನ್ನ ಹಾಕ್ಬಿಟ್ಟು ಮತ್ತೆ ಹೊಲದ ಹತ್ರ ಇನ್ನ ಕುಯ್ದಿರೋ ಹೂವನ ತಗೊಂಬರಕ್ಕಂತ ಹೋಗ್ತಾ ಇದ್ದೆ. ಸೊ ಹೋಗೋ ದಾರಿಲಿ ನೋಡಿ, ಈ ಥರ ನಮ್ಮ ವ್ಯೂ ಕಾಣಿಸುತ್ತೆ. ವ್ಯೂನೆಲ್ಲ ಎಂಜಾಯ್ ಮಾಡ್ಕೊಂಡು ಹೊಲದ ಹತ್ರ ಹೋಗೋಣ. ಬನ್ನಿ, ಹೊಲದ ಹತ್ರ ಮತ್ತೆ ಹೋಗಿ ಸಿಗೋಣ. ಕೊನೆಗೆ ಕಟ್ಟಿರೋ ಹೂವನ್ನೆಲ್ಲ ತಗೊಂಬಂದು ಇಲ್ಲಿ ನಿಲ್ಲಿಸ್ಬಿಟ್ಟು ನೀರು ಹಾಕ್ಬೇಕು. ಸೊ ಇಷ್ಟು ಅದನ್ನೆಲ್ಲ ತಗೊಂಬಂದು ನೀರು ಹಾಕಿ ಒಂದು 2 ಅವರ್ಸ್ ಎಲ್ಲ ಬಿಟ್ಟು ಮತ್ತೆ ತುಂಬಬೇಕು. ತುಂಬಿಟ್ಟು ಇದನ್ನ ಬೆಂಗಳೂರು ಮಾರ್ಕೆಟ್ಗೆ ತಗೊಂಡೋಗಿ ಸೇಲ್ ಮಾಡಬೇಕು. ಸೊ ಇವಾಗ ಎಲ್ಲ ಫೈನಲಿ ಹೂವನ್ನೆಲ್ಲ ತಗೊಂಬಂದು ನಿಲ್ಲಿಸ್ಬಿಟ್ಟು ಹೂವು ತುಂಬೋಕ್ಕೆ ರೆಡಿ ಆದೆ. ನೋಡಿ, ಇದೇ ಬ್ಯಾಗ್ಗಳು. ಈ ಬ್ಯಾಗ್ಗೆ ಹೂವನ್ನೆಲ್ಲ ತುಂಬಿ ಬೆಂಗಳೂರು ಮಾರ್ಕೆಟ್ಗೆ ತರಿಸ್ಬೇಕು. ಸೊ ಫೈನಲಿ ಈಗೆಲ್ಲ ನೋಡಿ, ಈ ಥರ ಎಲ್ಲ ಹೂದ ಬ್ಯಾಗನ್ನು ತುಂಬಿ ರೆಡಿ ಮಾಡಿ ಮಾರ್ಕೆಟ್ ಹತ್ರ ಕಳಿಸ್ಬೇಕು. ಸರ್ಕಲ್ ಹತ್ರ ತಗೊಂಬಂದು ಬಸ್ಗೆ ಅನ್ಲೋಡ್ ಮಾಡಿ ಕಳಿಸ್ಬೇಕು. ಸೊ ನೋಡಿದ್ರಲ್ಲ, ಇದೇ ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. Okay, take care, bye bye, have a great day.